ನವೆಂಬರ್ 28ನೇ ತಾರೀಕು. ಇವತ್ತಿಗೆ ನಂದು ಡಿಸೆಂಬರ್ 5 ಬಂದರೆ ನಂದು 8 ತಿಂಗಳು ಕಂಪ್ಲೀಟ್ ಕ್ರಾಸ್ ಆಗುತ್ತೆ. ಅಲ್ಲಿಂದ ಇನ್ನೂ 2 ತಿಂಗಳು ವೆಯ್ಟ್ ಮಾಡಿದರೆ ಇದನ್ನು ನಾನು ಬೀಜಕ್ಕೆ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಇಯರ್ ಬೀಜಕ್ಕೆ ನಾನು ಇದನ್ನು ಮತ್ತೆ ಪುನಃ ತೊಗೋಬೇಕು ಅಂದರೆ 10 ಮಂತ್ಸ್ ಕಂಪ್ಲೀಟ್ ಆಗಿರಬೇಕು. ಎಲ್ಲ ಡ್ರೈ ಆಗಿ ಶುಂಠಿ ಬೀಳ್ತಾ ಇದೆ. ಸೊ ಮೊನ್ನೆ ನನಗೊಬ್ಬರು ಬೆಲ್ಲದ ರೋಗದ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದರು. ಸೊ ಬೆಲ್ಲದ ರೋಗ ಅಂತಂದರೆ ಇವಾಗ ಇದೇನು ಶುಂಠಿ ಇದೆಯಲ್ಲ, ಈ ಶುಂಠಿನ ನೀವು ಒಂದು ನೆಲದಿಂದ ತೆಗೆದು ಒಂದು ಚಾಕು ತಗೊಂಡು ಕಟ್ ಮಾಡಿದರೆ ಸುತ್ತ ನಿಮಗೆ ಅದೇನಿರುತ್ತಲ್ಲ ಶುಂಠಿ, ಅಲ್ಲಿ ಬೆಲ್ಲದ ಥರ ಒಂದು ಫುಲ್ಲು ಡಾರ್ಕ್ ಕಾಫಿ ಕಲರ್ ಆಗಿರುತ್ತೆ. ಸೊ ಅದರಲ್ಲಿ ನಿಮಗೆ ಸ್ಮೆಲ್ ಬರ್ತಾ ಇರುತ್ತೆ, ಅಂದರೆ ಕೆಟ್ಟೋಗಿರೋ ಸ್ಮೆಲ್ಲು. ಈಗ ನಿಮಗೆ ಆಲ್ಮೋಸ್ಟು ಏನು ಕೊಳೆ ಬಿದ್ದಾಗ ಏನು ಸ್ಮೆಲ್ ಬರುತ್ತಲ್ಲ ಅದೇ ಥರನೇ ಇರುತ್ತೆ ಸ್ಮೆಲ್ಲು. ಸೊ ಶುಂಠಿ ನಿಮಗೆ ಚೆನ್ನಾಗಿದ್ದರೆ ಆ್ಯಸ್ ಯೂಶುವಲ್ ಶುಂಠಿದೇನು ಘಮ ಬರುತ್ತಲ್ಲ, ಸೊ ಅದೇ ಇರುತ್ತೆ ಸ್ಮೆಲ್ ಮಾತ್ರ. ಸೊ ಇವಾಗ ಇದೇನೆಂದರೆ ನಮಗೆ ಶುಂಠಿ ಈ ಥರ ಒಣಗಿಬಿಟ್ಟು ಬೀಳ್ತಾ ಇದೆ ಎಲ್ಲ ನೋಡಿ. ಇದು ಎಲ್ಲ ಈ ಥರ ಸ್ಪ್ರೌಟ್ಸ್ ಎಲ್ಲ ಹೋಗ್ಬಿಟ್ಟು ಮೇಲ್ಗಡೆ ಎಲೆಗಳೆಲ್ಲ ಈ ಥರ ಒಣಗಿ ಉದುರುತ್ತಾ ಇರುತ್ತೆ. ಸೊ ಇದೆಲ್ಲ ನ್ಯಾಚುರಲ್ ಇದು. ಸೊ ಇವಾಗ ಇದಕ್ಕೆ ನಾವೇನು ಮಾಡ್ಬೇಕಂತಂದರೆ ಆ್ಯಕ್ಚುಲಿ ಇದು ಬಿಸಿಲಿಗೆ ಕಾಣಬಾರ್ದು. ಸೊ ಅದಕ್ಕೆ ಇದ್ರ ಮೇಲೆ ಮಣ್ಣು ಹಾಕಿಸ್ಬೇಕು ಅಂತ ಹೇಳ್ತೀವಿ. ಸೊ ಪ್ರತಿಯೊಂದಕ್ಕೂ ನಾವು ಈ ಥರ ಕೈಯಲ್ಲಿ ಮಣ್ಣು ಹಾಕೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ಬೇಕಂತಂದರೆ ಒಂದಿಷ್ಟು ಕೂಲಿ ಆಳುಗಳನ್ನು ಕರೆಸ್ಬಿಟ್ಟು ಮಣ್ಣನ್ನು ನಾವು Earthing Up ಮಾಡಿಸ್ಬೇಕಾಗತ್ತೆ ಅದಕ್ಕೆ. ಸೊ ಒಂದು ಇಬ್ಬರು ಮೂವರಾದರೆ ಸಾಕು. ಎಲ್ಲೆಲ್ಲಿ ಕಾಣಿಸ್ತಾ ಇದೆ ಜಾಸ್ತಿ ಅಂಥ ಕಡೆ ಮಾತ್ರ ನೋಡಿಕೊಂಡು ಮಣ್ಣು ಹಾಕ್ತಾ ಹೋಗಬೇಕಾಗುತ್ತೆ. ಸೊ ಈ ಥರ ಹಾಕೋದ್ರಿಂದ ನಮಗೆ ಏನು ಲಾಭ ಅಂತಂದರೆ, ಸೊ ಮಾರ್ಕೆಟಿಗೆ ನಾವು ಶುಂಠಿ ತಗೊಂಡೋದಾಗ ಡ್ಯಾಮೇಜ್ಡ್ ಏನಿದೆಯಲ್ಲ ಅದನ್ನು ತೆಗೆದು ಹಾಕ್ಬಿಡ್ತಾರೆ, ಡ್ಯಾಮೇಜ್ ಬಂದಿದೆ ಅಂತಂದು. ಸೊ ಹಾಗಾಗಿ ನೀವು ಇವಾಗ ಏನಾದರೂ ಅದಕ್ಕೆ ಅಟ್ಲೀಸ್ಟ್ ಮಣ್ಣು ಹಾಕ್ಸಿಟ್ರಿ ಅಂತಂದರೆ ಸೊ ಆ ಒಂದು ಸಂದರ್ಭದಲ್ಲಿ ಏನಿದೆಯಲ್ಲ ಡ್ಯಾಮೇಜ್ ಆಗೋದು ಸ್ವಲ್ಪ ನಮಗೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಮಗೆ ಮಣ್ಣು ಹಾಕಿಸ್ತಕ್ಕಂಥದ್ದು ಅನಿವಾರ್ಯ. ಇವಾಗ ನಮಗೆ ಎಲ್ಲ ಒಂದು 75 to 80% almost ಎಲ್ಲ ಗಿಡಗಳು ಬಿದ್ದಿದ್ದಾವೆ. ಇನ್ನೊಂದು 10 to 15 ಡೇಸಲ್ಲಿ ಇದು ಕೂಡ ಕಂಪ್ಲೀಟಾಗಿ ಗ್ರೀನ್ ಇರುತ್ತೆ, ಎಲ್ಲ ಹೋಗುತ್ತೆ. ಈ ಗ್ಯಾಪಲ್ಲಿ ನಾವೇನಂದರೆ ಎಲ್ಲೆಲ್ಲಿ ನಮಗೆ ಬೀಜಗಳು ಹೊರಗಡೆ ಕಾಣಿಸ್ತಾ ಇದ್ದಾವೆ ಅದು ಸೂರ್ಯನ ಬಿಸಿಲಿಗೆ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಮಣ್ಣನ್ನು ಹಾಕಿಸಿ ಇಡ್ತೀವಿ. If in case ಚೆನ್ನಾಗಿಲ್ಲ, ನಾನು ಆಲ್ರೆಡಿ ನನಗೆ ಎಕಾನಮಿಕಲಿ ಕೂಡ ಸ್ಟೇಬಲ್ ಇಲ್ಲ, ನನಗೆ ದುಡ್ಡು ಬೇಕು ಅನ್ನೋದಾಗಿದ್ದರೆ ಅಂಥವ್ರು ಏನು ಮಾಡ್ಬೋದು ಅಂದರೆ ಕಿತ್ತು ಡೈರೆಕ್ಟ್ ಮಾರ್ಕೆಟಿಗೆ ಕೊಡಿ, ಮಣ್ಣು ಹಾಕಿಸ್ತಕ್ಕಂಥ ಅವಶ್ಯಕತೆ ನಿಮಗೆ ಇರೋದಿಲ್ಲ. ಸೊ ಇದಾದಮೇಲೆ ನಿಮಗೆ ನೆಕ್ಸ್ಟು ಏನು ನೆಲ ಹುಡುಕಬೇಕು ಅಂತ ಇದ್ದೀರಲ್ಲ ಈಗ ಶುಂಠಿ ಹಾಕೋದಕ್ಕೆ ಮುಂದಿನ ಒಂದು ವರ್ಷದ್ದು. ಸೊ ನಿಮಗೆ ನಾನು ಹೇಳ್ತಕ್ಕಂಥದ್ದು ಮೇನು ಈ ಒಂದು ಕಾಲುವೆನ ತುಂಬ ಆಳ ಹೊಡೆಸಿ ಮೊದಲನೇದು. ನೆಲಗಳು ಈ ಹಿಂದೆ ನೀವು ಮಿನಿಮಮ್ ಒಂದು 6 years, 5 to 6 years ಹಿಂದೆ ಶುಂಠಿ ಹಾಕಿದರೆ ಪರವಾಗಿಲ್ಲ, ಒಂದು 10-12 ವರ್ಷ ಆಗಿದರೆ ಓಕೆ. ಯಾವಾಗೂ ಹಾಕಿದ್ದಿಲ್ಲ ಅಂದರೆ ಏನು ತೊಂದರೆ ಇಲ್ಲ. ಬಟ್ ನೆಲದಲ್ಲಿ ಏನಂತಂದರೆ ಕಾರ್ಬನ್ ಕಂಟೆಂಟು 1.55 ಇರಬೇಕಾಗುತ್ತೆ ಆರ್ಗ್ಯಾನಿಕ್ ಕಾರ್ಬನ್ನು. ಆವಾಗ ನಮಗೆ ಫಲವತ್ತತೆ ಇದೆ ಅಂತ ಅರ್ಥ ಒಂದು. ಎರಡನೇದು, ಗೆಡ್ಡೆ ಏನು ಬೆಳಿತೀವಿ ನಾವು ಭೂಮಿಲಿ ಬೆಳೀತಕ್ಕಂತಹ ಒಂದು ಯಾವುದೇ ಒಂದಾಗಿರ್ಬೋದು, ಬಾಳೆ ಆಗಿರ್ಬೋದು ಅಥವಾ ಗೆಣಸಾಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಇವೆಲ್ಲ ನಾವು ನೆಲದಲ್ಲಿ ಏನು ಬೆಳಿತೀವಲ್ಲ ಇಂಥದ್ದನ್ನು ಹಿಂದಿನ ಒಂದು 2-3 ವರ್ಷದಲ್ಲಿ ಹಾಕಿದರೆ ಅಂತಹ ನೆಲಗಳನ್ನು ಹುಡುಕ್ಬೇಡಿ. ಯಾಕೆಂದರೆ ಭೂಮಿ ಮೇಲೆ ಬೆಳೆಯೋದಕ್ಕೂ ಭೂಮಿ ಒಳಗೆ ಬೆಳೆಯೋದಕ್ಕೂ ಎರಡು ವಿಧ ಇದೆ ನಮ್ಮ ಕಡೆ. ಅಂದರೆ ಒಳಗಡೆ ಬೆಳೀತಕ್ಕಂತಹದ್ದು ಒಳಗಡೆನೇ ಬ್ಯಾಕ್ಟೀರಿಯಾಸ್ಗಳೆಲ್ಲ ಇರುತ್ತೆ. ಸೊ ಜೋಳ ಆಗಲಿ ರಾಗಿ ಆಗಲಿ ಈ ಥರದ್ದು ಏನು ನಾವು ಮೇಲೆ ಬೆಳಿತೀವಲ್ಲ, ಅಂದರೆ ನಮಗೆ ಫಲ ಅಂತ ಕರಿತೀವಿ, ಅಂದರೆ ಈಗ ಧಾನ್ಯಗಳು ಅವು ಭೂಮಿಯಿಂದ ಮೇಲೆ ಬಂದು ಇಲ್ಲಿ ಬಿಟ್ಟು ಅಂತಂದರೆ ನಮಗೆ ಅದು ನಮಗೆ ಯಾವುದೇ ರೀತಿ ಭೂಮಿ ಒಳಗಿರ್ತಕ್ಕಂತಹ ವೈರಸ್ಗಳು ನಮಗೆ ಇರೋದಿಲ್ಲ. ಸೊ ಹಾಗಾಗಿ ಭೂಮಿ ಒಳಗಡೆ ಏನೀಗ ಬರ್ತಾ ಇದೆ, ಇದು ಶುಂಠಿ ಭೂಮಿ ಒಳಗಿರೋದು. ಇದೇ ಥರ ಭೂಮಿ ಒಳಗೆ ಹಿಂದೆ ಯಾವುದಾದ್ರೂ ಬೆಳೆದಿದ್ರೆ ಅಂತಹ ಒಂದು ಹೊಲಗಳನ್ನು ಯಾವುದೇ ಕಾರಣಕ್ಕೂ ನೀವು ಚೂಸ್ ಮಾಡಬೇಡಿ. ಅಗೇನ್ ಇದರಲ್ಲಿ ಇನ್ನೊಂದೇನೆಂದರೆ, ಸ್ವಲ್ಪ ಕೆಂಪು ಮಣ್ಣು, ಕಪ್ಪು ಮಣ್ಣು, ಹಾಗೆ ಲೈಟಾಗೆ ಒಂದು ಗೊಚ್ಚಿನ ಥರ ಗ್ರಾವೆಲ್ಸ್ ಇರ್ತಕ್ಕಂಥದ್ದಾದರೂ ಪರವಾಗಿಲ್ಲ. ತುಂಬ ಮರಳು ಮಿಶ್ರಿತ ಮಣ್ಣು ಬೇಡ ನಿಮಗೆ. ಸೊ ಮರಳು ತುಂಬ ಇತ್ತು ಅಂದರೆ ಏನಾಗುತ್ತೆ ಅಂತಂದರೆ ನಾವು ಹಾಕ್ತಕ್ಕಂಥ ಗೊಬ್ಬರಗಳೇನಾಗುತ್ತೆ ಅದೆಲ್ಲ ತುಂಬ ಡ್ರೈನ್ ಆಗಿಬಿಡುತ್ತೆ. ಈಗ ಈಸಿ ಟು ಡ್ರೈನ್ ಆಫ್ ಆಗ್ಬಿಡುತ್ತೆ, ಅಂದರೆ ಬೇಗ ಸೋಸಿ ಹೋಗ್ಬಿಡುತ್ತೆ. ಅದರಿಂದ ಹಾಕಿರ್ತಕ್ಕಂಥ ಗೊಬ್ಬರಗಳು ನಮಗೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಅಷ್ಟೊಂದು ಉಪಯುಕ್ತವಾಗಿರೋದಿಲ್ಲ. ಹಾಗಾಗಿ ಸೊ ಇನ್ನೊಂದೇನಂತ ಅಂದರೆ, ಇವಾಗ ನಾನು ಈ ವರ್ಷ ಏನು ಜೆಟ್ ಮಾಡಿದ್ನಲ್ಲ, ನೆಕ್ಸ್ಟ್ ಇಯರು ಡ್ರಿಪ್ ಕೂಡ ಮಾಡ್ಕೋಬೇಕಂತ ಹೇಳ್ತಾ ಇದ್ದೀನಿ. ಅಂದರೆ ಈ ಒಂದು ಬೆಡ್ಗಳ ಮೇಲೆ ನಾನು ಡ್ರಿಪ್ ಲೈನನ್ನು ಹಾಕಿಸ್ತೀನಿ. ಸೊ ಅದರಿಂದ ನನಗೆ ತುಂಬ ಬೆನಿಫಿಟ್ ಇದೆ. ಅದ್ರ ಬಗ್ಗೆ ನಿಮಗೆ ನಾನು ನೆಕ್ಸ್ಟು ನೆಲ ಹಿಡಿದು ಅದನ್ನು ಏನು ಪೈಪ್ ನಾವು ಹಾಕ್ತಾ ಇರ್ತೀವಲ್ಲ ಅದ್ರದ್ದೆಲ್ಲ ನಿಮಗೆ ವೀಡಿಯೋ ಮಾಡಿ ನಾನು ಹಾಕ್ತಾ ಹೋಗ್ತೀನಿ. ಈ ವರ್ಷ ಪ್ರತಿಯೊಂದು ಹಂತದಲ್ಲೂ ಪ್ರಾಕ್ಟಿಕಲಾಗಿ ನಾನು ಏನು ವರ್ಕ್ ಮಾಡ್ತೀನಿ ನಿಮಗೆ ಪ್ರತಿಯೊಂದನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಸೊ ನಿಮಗೆಲ್ಲ ನಾನು ತುಂಬ ವೀಡಿಯೋಗಳಲ್ಲಿ ಹೇಳ್ತಾ ಬಂದಿರೋದು, ಇನ್ಲೈನ್ ಡ್ರಿಪ್ ಮಾಡಿಸಿ ಅದರಲ್ಲಿ ಎರಡು ಟೈಪ್ ಬರುತ್ತೆ ಇನ್ಲೈನಲ್ಲಿ. ಒಂದು ಈಕ್ವಲಿ ಡಿಸ್ಟ್ರಿಬ್ಯೂಷನ್ ಬರುತ್ತೆ, ಇನ್ನೊಂದು ಡೌನಲ್ಲಿದೆ ಆ ಕಡೆ ನೀರು ಹೋಗ್ಬಿಡುತ್ತೆ. ಈಕ್ವಲಿ ಡಿಸ್ಟ್ರಿಬ್ಯೂಷನ್ ಆಗ್ತಕ್ಕಂತಹ ಪಂಚಿಂಗ್ ಹೋಲ್ ಇರ್ತಕ್ಕಂಥವನ್ನ ತೊಗೊಂಡ್ಬಿಟ್ಟು ಎವ್ರಿ 1.5 ಫೀಟು ಅಥವಾ 1 ಫೀಟಿಗೆ ಇರ್ತಕ್ಕಂಥದ್ದನ್ನು ತೊಗೊಂಡ್ರೆ ನೀವು 1 ಅವರ್ಗೆ 4 ಲೀಟ್ರ್ ನೀರು ಬರುತ್ತೆ. ಸೊ ವೆಂಚೂರಿಲಿ ನಾವು ಔಷಧಿ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು ಕೊಡೋದ್ರಿಂದ ನಮಗೆ ಈಸಿಯಾಗಿ ನಾವು ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಪ್ರತಿ ಸಲವೂ ನಾನು ಅದ್ರ ಮೇಲೆ ನಿಮಗೆ ಕಾನ್ಸಂಟ್ರೇಷನ್ ತೋರಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ರೇಟ್ ಬಂದುಬಿಟ್ಟು ತುಂಬ ಏನು ಡಿಫ್ರೆನ್ಸ್ ಆಗೋದಿಲ್ಲ ಇವಾಗ. ನಿಮಗೆ ರೇಟ್ ನಿಮಗೆ ತುಂಬ ಬೇಕು ಅಂದರೆ ಏನಿದ್ರು ಮೇ, ಜೂನ್, ಜುಲೈಯಲ್ಲೇ ಸಿಗೋದು. ಸೊ ಈ ಒಂದು ಹಂತದಲ್ಲಿ ಏನಿದೆಯಲ್ಲ ಶುಂಠಿದು ಎಲ್ಲರೂ ಕೀಳೋದಕ್ಕೆ ಶುರು ಮಾಡೋದ್ರಿಂದ ರೇಟು ಆಲ್ಮೋಸ್ಟ್ 3000 ಅರೌಂಡಲ್ಲೇ ಓಡಾಡ್ತಾ ಇರುತ್ತೆ. ಏನಾರ ಅಕಸ್ಮಾತ್ ತುಂಬ ಏನಾರ ವೆದರಲ್ಲಿ ಚೇಂಜಸ್ ಆಗಿಬಿಟ್ಟು ಸಡನ್ಲಿ ಏನಾರ ರೋಗಗಳು ಮತ್ತೆ ಒಳಗಡೆನೇ ಆಗಕ್ಕೆ ಶುರು ಆದವು ಅಂತಂದರೆ ಅವಾಗ ಮತ್ತೆ ಜನಗಳು ಬೇಗ ಕೀಳೋಕ್ಕೆ ಶುರು ಮಾಡ್ತಾರೆ. ಆ ಟೈಮಲ್ಲೂ ಕೂಡ ರೇಟ್ ಡೌನ್ ಆಗುತ್ತೆ. ಇಲ್ಲ ಎಲ್ಲ ಚೆನ್ನಾಗೇ ಇದೆ ಅಂತಂದರೆ ಹಂತ ಹಂತವಾಗಿ ಕೀಳೋದ್ರಿಂದ ರೈತರಿಗೂ ಕೂಡ ಒಂದು ಲಾಭದಾಯಕ ಒಂದು ಬೆಲೆ ಸಿಗ್ತಾ ಹೋಗುತ್ತೆ. ಸೊ ನೋಡಿ, ಸದ್ಯಕ್ಕೆ ಇವತ್ತಿಗೆ ನನಗೆ ಆಲ್ಮೋಸ್ಟು 7 ತಿಂಗಳು ಒಂದು 20 ದಿವಸದ ಮೇಲೆ ಆಗಿದೆ. ಇನ್ನೊಂದು ವಾರ ಹೋಯ್ತಂದರೆ ನೆಕ್ಸ್ಟು ಏನು 5ನೇ ತಾರೀಕು ಬಂತಂದರೆ 8 ತಿಂಗಳು ಕಂಪ್ಲೀಟ್ ಕ್ರಾಸ್ ಆಗಿ 9ನೇ ತಿಂಗಳಿಗೆ ಬೀಳುತ್ತೆ. 9, 10 ಡಿಸೆಂಬರ್, ಜನವರಿಗೆ ಏನಂದ್ರೆ ಆಲ್ಮೋಸ್ಟ್ 10 ಮಂತ್ಸ್ ಕಂಪ್ಲೀಟು. ನನ್ನ ಹತ್ತಿರ ಇರ್ತಕ್ಕಂಥ ಶಿಕಾರಿಪುರ ನಿಯರ್ ಬೈ ಅಂದರೆ ನೆಲಬಾಗ್ಲು ಗ್ರಾಮದ ಸುತ್ತಮುತ್ತ ಇದ್ದವರಿಗೆ ಬೀಜ ಬೇಕಾದರೆ ಕೇಳಿ. ಇದರಲ್ಲಿ ಏನು ಚೆನ್ನಾಗಿದೆ ಬೀಜ ಅವನ್ನೆಲ್ಲ ನಾನು ನಿಮಗೆ ಕೊಡೋದಕ್ಕೆ ತಯಾರಿ ನಡೆಸ್ಕೊತೀನಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನನ್ನಿಂದ ಏನಾಗುತ್ತೆ ಅಷ್ಟು ನನಗೆ ಸಜೆಸ್ಟ್ ಮಾಡ್ತೀನಿ. Thank you.